ಓಕೆ, ಯಾಲಕ್ಕಿ, ಎಳ್ಳು, ತುಪ್ಪ.
ತುಪ್ಪ.
ಮತ್ತು
ಈಗ ಪಾಕ ಹಾಕೋದು.
ಹ್ಞೂ
ಒಯ್ರಿ.
ಅಷ್ಟೇ.
ಈಗ ಸಾಕು.
ಕರೆಂಟ್ ಇಲ್ಲ.
ಹ್ಞೂ.
ಚಂದ ಬೆಳಕಿಗೆಲ್ಲ.
ಕೊಬ್ಬರಿ ಹೆರಿಜಿ ಕೊಟ್ಟರು. ನೆಕ್ಸ್ಟು ಅದನ್ನು ಆ್ಯಡ್ ಮಾಡಿದರು. ನೆಕ್ಸ್ಟ್ ಯಾವುದು ಹೇಳತ್ತೆ. ಇಷ್ಟು ಹಾಕ್ಬೇಕನಮ್ಮ?
ಇಲ್ಲ, ಅದಕ್ಕೆ ಸ್ವಲ್ಪ ಕಟ್ಟಾಕ ಅಷ್ಟು ಹಾಕಿ ಸ್ವಲ್ಪ ಇದೆಲ್ಲ ಮಿಕ್ಸ್ ಮಾಡಿಕೊಂಡು.
ಆಹಾ, ಎಷ್ಟು ಮಸ್ತ್ ಕಮ್ಮನಾದೈತಿ ಸ್ಮೆಲ್.
ಸ್ಮೆಲ್ ತೊಗೊಬೇಡ, ನಾಗಪ್ಪಗೆ ಬೇಕು.
ಅಯ್ಯೋಯ್ಯ, ಸ್ಮೆಲ್ ತಗೊಂಡ್ರೆ ಅವೇನು ಕೇಳಂಗಿಲ್ಲ ತಗೋ ನನಗೆ, ಯಾಕೆ ಸ್ಮೆಲ್ ತಗೊಂಡಿ ಎಂತ ಅಂತಂದು. ಹಾಯ್ ಗಾಯ್ಸ್, ನೋಡ್ರಿ ಎಳ್ಳುಂಡಿ ರೆಡಿ ಆಗತ್ತವ. ಹೆಂಗೆ ಕಟ್ಬೇಕಂತಂದು ಹೇಳತ್ತಾರ. ಇಲ್ಲ ಪಾಪ, ನಾಳೆ. ಹಾ, ಕಟ್ಟಾಕ್ ಬರ್ತೈತಿ ಈಗ.
ಹ್ಞೂ.
ನೆಕ್ಸ್ಟ್ ಕೊಬ್ಬರಿ, ಒಣ ಕೊಬ್ಬರಿ. ಆಹಾ, ವಾಸನೆ ಎಷ್ಟು ಮಸ್ತ್ ಬರತೈತಿ. ಎಳ್ಳು, ಬೆಲ್ಲ,
ಒಂಚೂರು ಕೈ ತುಪ್ಪ ಹಾಕ್ಕೊಂಡು.
ತುಪ್ಪ ಹಾಕ್ಕೊಂಡು.
ಕೈಗೆ ಅಂಟಬಾರ್ದಲ್ಲ.
ಹ್ಞೂ.
ಅದಕ್ಕೆ. ಇದು ಬೇಕಂದ್ರೆ ಮ್ಯಾಲೆ ಹಿಂಗೆ ಕೊಬ್ಬರಿ ಪುಡಿ ಉದುರಿಸಿ ಕಟ್ಬೋದು.
ತೋರ್ಸು ಹಿಂಗೆ ಹಿಂಗೆ ತೋರ್ಸು ಹಿಂಗೆ. Wow, so nice. ಒಂದು ನಾಗಪ್ಪ ಅವರಪ್ಪ ಅವರಪ್ಪ.
ನಾಗಪ್ಪ, ಅಪ್ಪ, ಮರಿಯಪ್ಪ.
ನಾಗಪ್ಪ, ಅಪ್ಪ, ಮರಿಯಪ್ಪ, ಯಾರವರೆಲ್ಲ?
ನಾಗಪ್ಪ.
ನಾಗಪ್ಪನ ಅಪ್ಪ ಯಾರು? ಇದ್ರದ್ದು ಬ್ಯಾಕ್ಗ್ರೌಂಡ್ ಸ್ಟೋರಿ ಏನಾರ ಇದ್ರೆ ಹೇಳಮ್ಮ. ಹಾಂ ಹಾಂ.
ಇವತ್ತು ಕೆಲಸದಾಗ ಆಗೋದಿಲ್ಲ, ನಾಳೆ ಹೇಳ್ತೇನೆ.
ಇವತ್ತು ಕೆಲಸದಾಗ
ಹೇಳೋಕ್ಕಾಗೋದಿಲ್ಲ, ನಾಳೆ ಹೇಳ್ತೇನೆ.
ನಾಳೆ ಉಂಡೆ ಕಟ್ಕೊತ ಹೇಳಬೇಕು ಮತ್ತು. ಈಗ ಉಂಡಿದೆಲ್ಲ ಹೇಳಿದಿ, ನೆಕ್ಸ್ಟ್ ಹೇಳಬೇಕಲ್ಲ. ಹ್ಞೂ ಹೇಳಮ್ಮ.
ನಾಳೆ ಹೇಳ ಸಾಯಂಕಾಲ.
ನಾಳೆ ಹೇಳ್ತಿ. ಆತು ಬಿಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು? ಯಾ ನೆಕ್ಸ್ಟ್ ಯಾವ ಉಂಡೆ ಮಾಡ್ತೀಯಮ್ಮ?
ಶೇಂಗಾ.
ಹಾಂ, ಶೇಂಗಾ ಉಂಡಿಗೆ ಮಾಡೋ ಮುಂದೆ ಮತ್ತೆ ಲೈವ್ ಬರ್ತೇನೆ.
ನಾಗಪ್ಪಗೆ ಫಸ್ಟ್ ಎಳ್ಳು ಉಂಡೆ.
ಹಾಂ, ಇದು ಹಾಕಿದಿ, ಏಲಕ್ಕಿ ಹಾಕಿದಿ?
ಹಾಂ, ಹಾಕಿದೆ. ಎಷ್ಟು ಚಲೋ ಬಂದೈತಿ.
ಕಟ್ಟಾಕ
ಹ್ಞೂ.
ಎಷ್ಟು ಫಾಸ್ಟ್ ಕಟ್ಟಾತೇನು ನೋಡ್ರಿ.
ಆರ್ತಂದ್ರೆ ಮತ್ತೆ ಬರೋದಿಲ್ಲ ಅದು.
ಬಿಸಿ ಇದ್ದಾಗ ಹಾಕ್ಬೇಕನ?
ಸ್ವಲ್ಪ ಹಾಂ, ಪಾಕ ಇದು ಇದ್ದಾಗ ಕರೆಕ್ಟಾಗಿ ಬರ್ತಿರ್ತೈತಿ.
ಹ್ಞೂ.
ಲಘು ಲಘು ಕಟ್ಟಿಬಿಡ್ಬೇಕು. ಲೇಟ್ ಆತಂದ್ರೆ ಆರ್ತೈತಿ.